ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಇವತ್ತು ಸಿರುಗುಪ್ಪ ತಾಲೂಕಿನ ಇಟಿಗಾಳ ಗ್ರಾಮದಲ್ಲಿ ನಮ್ಮ ಅಜ್ಜಿಗೆ ಹನುಮಂತಣ್ಣವರು last time Keramruth virgin coconut oil ಕೊಟ್ಟಿದ್ದರು. ಅಮ್ಮ ನಮಸ್ಕಾರ, ನಿಮ್ಮ ಹೆಸರಮ್ಮ?
ನಮಸ್ಕಾರಪ್ಪ. ನನ್ನ ನನ್ನ ಹೆಸರು ಈರಮ್ಮ.
ಈರಮ್ಮ.
ಹೌದು.
ಈಗ ಈ ವರ್ಜಿನ್ ಕೋಕೋನಟ್ ಆಯಿಲ್ ತೊಗೊಂಡ್ರಲ್ಲ, ನಿಮ್ಗೆ ಏನೇನು ಪ್ರಾಬ್ಲಮ್ ಆಗಿತ್ತು ಫಸ್ಟು?
ಹ್ಞೂ ನಮಗೇನೆಲ್ಲ ಬೇಸಾಗೈತೆ, ತಿರ್ಗಾಡ್ತೀನಿ.
ಕಾಲು ನೋವು ಇತ್ತು ಸರ್.
ಹ್ಞೂ
ಹೌದು, ಜಾಸ್ತಿ ಅವತ್ತು ಮೊಣಕಾಲು ಹೋಯ್ತು,
ಕಾಲು ನೋವಿಗೆಲ್ಲ ಇದು ಹಚ್ಚಿ ಅಂದ್ರೆ ಸರ್.
ಹ್ಞೂ ಗಿಲ್ಲೆ ಗಿದೆ.
ಸೆಪ್ಪೆ ಎಲ್ಲ ನೈತಾ ಇತ್ತು,
ಹೌದು.
ಹ್ಞೂ ಹ್ಞೂ ಬರ್ತಿದ್ದಿಲ್ಲ, ಕಟ್ಗೆ ಹಿಡ್ಕೊಂಡು ನಡ್ತಿದ್ದೆ.
ನಡೆಯಕ್ಕೆ ಬರ್ತಾ ಇದ್ದಿಲ್ಲ, ಕಟ್ಟಿ ಹಿಡ್ಕೊಂಡು ನಡೀತಿದ್ರು. ಇದನ್ನ ತೊಗೊಂಡ್ಮೇಲೆ ಏನು ಅನ್ಸುತ್ತೆ ಈಗ?
ಏನಿಲ್ಲ, ಬೇಸಾಗೈತೆ, ಎಲ್ಲ ಆರಾಮ ಇದ್ದೀನಿ.
ಎಲ್ಲ ಆರಾಮದ ಈಗ? ಇದನ್ನೆಲ್ಲ ತೊಗೊಂತದ ಈಗ?
ಹ್ಞೂ
ಅದನ್ನ ಬಳಸ್ತಾ ಬಳಸ್ತಾನೆ ಇನ್ನೊಂದು ನಾಲ್ವರು ಕೊಡಿಸ್ಯಾರ ಸರ್.
ಹ್ಞೂ
ಇದನ್ನ ನೀವು ತೊಗೊಂಡ್ರಿ, ನಿಮಗೆ ಬಳಸಿದ ಮೇಲೆ ಬೇರೆ ಕೂಡ ನಿಮ್ಮನ್ನು ಕೇಳೋಗ್ತಾ ಇದಾರೆ,
ಬೇರೆಯವ್ರು ಕೂಡ ಕಳ್ಸ್ಯಾರ ಸರ್.
ನಾನು ಹೇಳ್ತೀನಿ, ಅವ್ರಿಗೆ ಗೊತ್ತಾಯ್ತು ನೋಡಿ.
ಅದೇ ಸರ್, ಬಳಸ್ಯಾರ ಸರ್.
ಹೌದಾ? ಈಗ ಆಲ್ರೆಡಿ ಇದನ್ನ ತೊಗೊಂಡ್ಮೇಲೆ ಅಂತ ಆರಾಮಾಗಿದೆಯಲ್ಲ, ಇದನ್ನ ತೊಗೋಬೋದಲ್ಲ ಎಲ್ಲರೂ?
ಹ್ಞೂ ಹಾಂ, ಆರಾಮಾಗೀನಿ ನಾನು, ಏನಿಲ್ಲ ನನಗೆ ಪ್ರಾಬ್ಲಮ್.
ಎಲ್ಲ ಚಲೋ ಸರ್.
ಎಲ್ಲ ಅಲ್ಲ, ಈಗ ಎಷ್ಟೋ ಜನ ಕರ್ನಾಟಕದಾಗ ನಮ್ಮ ಅಜ್ಜಿಯರು ಜಾಸ್ತಿ ಜನ ಇದ್ದಾರೆ ನಮ್ಮ ಊರುಗಳಲ್ಲಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಮೊಣ್ಕಾಲು ನೋವು, ಮಂಡಿ ನೋವು ಅಂತಂದೇಳಿ ಬರೀ ಕೆಮಿಕಲ್ ಗುಳಿಗಳು ತಗೋತಾ ಇದಾರೆ, ಓಕೆನಾ? ಅವ್ರಿಗೆ ಕಡಿಮೆ ಆಗ್ತಾ ಇಲ್ಲ. ಇದು ನೀವು ತೊಗೊಂಡ್ಮೇಲೆ ಕಡಿಮೆ ಆಗಿದೆಯಲ್ಲ, ಇದನ್ನೆಲ್ಲರಿಗೆ ಅಜ್ಜರಿಗೆಲ್ಲ ಕೊಡ್ಬೋದಲ್ಲ?
ಹಾಂ, ಆಗೈತೆ ಆಗೈತೆ. ಹಾಂ, ಎಲ್ಲರಿಗೆ ಕೊಡ್ಬೋದು.
ನೋಡಿ ಸ್ನೇಹಿತರೆ, ಈ ಅಜ್ಜಿಗೆ ಒಂದು ಕಟ್ಟಿಗೆ ಹಿಡ್ಕೊಂಡು ನಡೀತಾ ಇದ್ಲು ಅಂದ್ರೆ ಪೇಯ್ನ್ ಸಿಕ್ಕಾಪಟ್ಟೆ ಬರೋದು.
ಹ್ಞೂ
ಅಂಥದ್ರಲ್ಲಿ ಈ ಒಂದು ಕೇರಾಮೃತ್ ವರ್ಜಿನ್ ಕೋಕೋನಟ್ ಆಯಿಲ್ನ ತಗೊಂಡಿದ್ದಾರೆ.
ನಿಂತ್ಕಮ್ಮ, ನಿಲ್ಬೇಡ, ಅಟ್ಲೆ ನಿಲ್ಬೇಡ.
ಹ್ಞೂ
ಹ್ಞೂ, ಹಂಗೆ ಸ್ವಲ್ಪ ಮುಂದೆ ಮೆಲ್ಲಕ್ಕೆ.
ತಗೊಂಡಾದ್ಮೇಲೆ ಈಗೆಲ್ಲ ನಡಿಬೋದಲ್ಲ ಅಜ್ಜಿ? ಚೂರು ನಡೀರಿ ಹಂಗೆ.
ಹ್ಞೂ
ಹಿಂಗೆ ನಾವು.
Very good. ಹ್ಞೂ, ಹಾಂ, ಸಾಕು ಸಾಕು ಸಾಕು
ಅವಾಗ ಕಟ್ಟಿಗೆ ಹಿಡ್ಕೊಂಡು ನಡೀತಾ ಇದ್ರು.
ಹ್ಞೂ
ಎಸ್, ಓಕೆ.
ಸಾಕು.
ನೋಡಿ ಸ್ನೇಹಿತರೆ, ಹಿಂದೆ ಕಟ್ಟಿಗೆ ಸಪೋರ್ಟ್ ತಗೊಂಡು ನಡೀತಾ ಇದ್ರು, ಬಟ್ ಇವತ್ತು ಸ್ವಂತ ಅವ್ರದೇ ಆಗಿರ್ತಕ್ಕಂಥ ಒಂದು ಸ್ವಂತ ಓನಾಗಿ ನಡೀತಾ ಇದ್ದಾರೆ.
ಅದಕ್ಕೆ ಕಟ್ಟಿಗೆ ಹಿಡ್ಕೊಂಡು ನಡ್ತೀನಿ. ಹ್ಞೂ ಹ್ಞೂ
ಅಜ್ಜಿ, ನೀವು ಎಷ್ಟಿದೆ ವಯಸ್ಸೀಗ?
ಹ್ಞೂ ಓ, ನನಗೆ ಕಂಡಾಪಟ್ಟ
ಎಂಬತ್ತಿರ್ತವೆ ಸರ್, ಎಂಬತ್ತಿರ್ತವೆ ಸರ್.
ಎಷ್ಟು? ಎಂಬತ್ತು ವರ್ಷ ಇದಾವ?
ಎಂಬತ್ತು ತ ಎಂಬತ್ತು ಮೇಲೆ ಇದಾವೆ, ಕಡಿಮೆ ಇಲ್ಲ.
ಹ್ಞೂ, ಇಲ್ಲ ಸರ್.
ಎಂಬತ್ತು ಮೇಲಿದಾವ. ಓಕೆ, ನೋಡಿ ಸ್ನೇಹಿತರೆ.
ಸರ್, ನಮ್ಮ ಮಧ್ಯದಲ್ಲಿ ಬಂದಾಗ ನಾನು ನಾವು ಕುಡಿಯೋದನ್ನ ಸ್ವಲ್ಪ ಸ್ವಲ್ಪ ಹಾಕಿ ಒಂದು ನಾಲ್ಕು ದಿನ ಕೊಟ್ಟಿವಿ ಸರ್.
ಹಾಂ, ಓಕೆ,
ಹ್ಞೂ
ನಾಲ್ಕು ದಿನ ಕೊಟ್ಟ ಮೇಲೆ ನನಗೆ ಕುಡಿಯೋದಕ್ಕಿಲ್ಲಪ್ಪ, ನನಗೆ ನಾನು ಸ್ವಂತ ಕೊಡ್ತೀನಿ, ಸ್ವಂತ ರೊಕ್ಕ ಕೊಡ್ತೀನಿ, ಒಂದು ಕೊಟ್ಬಿಡಪ್ಪ ಅಂತ ತಗೊಂಡು ಹೋದ್ರು ಸರ್.
ಹಾಂ, ಹ್ಞೂ ಹ್ಞೂ
ತಗೊಂಡು ಹೋದ್ಮೇಲೆ ಮತ್ತೆ ಒಂದು ನಾಲ್ನೂರ ಐದು ಮಂದಿ ಜಾಸ್ತಿನೇ ಹೇಳ್ಯಾರ ಸರ್.
ಓಕೆ
ಇಲ್ಲಿ ಬಂದಂಗೆಲ್ಲ ದಿನ ಒಂದಿಷ್ಟು ಇಷ್ಟು ಹಾಕಿ ಕೊಟ್ಟಿವಿ ಸರ್, ಅರ್ಧ ಅರ್ಧ.
ಓಕೆ.
ಹ್ಞೂ
ಆಯ್ತು, ಕುಡ್ದಾರ ಸರ್, ಹೊಟ್ಟೆ ಕುಡ್ದಾರ, ಹಚ್ಕೊಂಡಾರ ಸರ್, ಇಲ್ಲೇ ಕುಂತ್ಕೊಂಡು ಹಚ್ಕೊಂಬಿಟ್ರು ಸರ್.
ಸ್ನೇಹಿತರೆ ನೋಡಿ, ಈ ಹನುಮಂತಣ್ಣವ್ರ ಮನೆ ಹತ್ರ ಅವ್ರು ಬಂದಾಗ ಸ್ವಲ್ಪ ಹಾಗೆ ಅಜ್ಜಿಯರ ಅಂದಮೇಲೆ ಅವ್ರ ಮನೆ ಹತ್ರ ಕೂತ್ಕೊಳ್ಳೋದು ಅದೆಲ್ಲ ಕಾಮನ್ ಇರುತ್ತೆ.
ಭಾರಿ ಚಲೋ ಇರ್ತದೆ ಸರ್. ಹಾಂ, ಅದೇ ಸರ್, ಬಂದಾಗ ಕೊಟ್ಟಿವಿ ಸರ್,
ಬಟ್ ಅವ್ರ ಹತ್ರ ಬಂದಾಗ ಒಂದು ಎರಡು ಮೂರು ಚೂಳನ್ನ ಇದನ್ನ ಹಾಕೊಟ್ಟಿದ್ದಾರೆ ಅವ್ರಿಗೆ, ನಾವು ಪೇನ್ ಇದೆ
ಕೊಟ್ಟಿವಿ ಸರ್.
ಹ್ಞೂ ಹ್ಞೂ
ಅಂತಂದೇಳಿ. ಇವತ್ತು ಇದರಿಂದ ಆರಾಮಾಗಿ ಇವತ್ತು ನಾಲ್ಕೈದು ಜನಕ್ಕೆ.
ಕೈ ಕೂಡ ಹತ್ತಂಗಲ್ಲ ಅಂತ ಹೇಳಿ ಸರ್. ಕೈ ಕೂಡ ಹತ್ತಂಗಲ್ಲ, ಭಾರಿ ಚಲೋ ಐತೆ.
ಹ್ಞೂ ಕೈಗನ ಹತ್ತಂಗಿಲ್ಲ. ನಾನೇ ಆಯಮ್ಮಗೆ ಹೇಳಿದ್ದು,
ಅದೇ ಸರ್.
ಹಾಂ,
ಹೋಗ್ಕೇಸಿ ಹೇಳಿದೆ,
ಹಾಂ,
ಹೌದು,
ನೋಡಮ್ಮ ಹಿಂಗೆ ಸಾರ್ನೂರು ಕೊಟ್ಟೋಗ್ಯಾರಂತ,
ಬಳಸ್ತಾ ಇದಾರ.
ಹ್ಞೂ,
ಅದು ತಗಂದಂದ್ರೆ ಅವಾಗಲಿದ್ದು ಬಳಸ್ತಾಳೆ ಆಯಮ್ಮ.
ಅದೇ ಸರ್.
ಎಲ್ಲರೂ ಬೇಷ.
ಆಯಮ್ಮಗ ಒಂದು ಬಾಧಲ್ಲ,
ಯೂರಿಯಾ ಸರ್ ಇದು.
ಹಾಂ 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 ಹಾಂ
ಮೂಲವ್ಯಾಧಿ, ಥೈರಾಯ್ಡ್ ಬ್ಯಾನೆ ಅಂತ, ಮತ್ತು ಜ್ವರ, ಕೆಮ್ಮು
ಬಿ ಪಿ ಶುಗರ್
ಹಾಂ
ಎಲ್ಲ ಐತೆ ಆಯಮ್ಮಗ.
ಹಾಂ,
ಕಡಿಮೆ ಸರ್.
ಇವಾಗ ಬ್ಯಾನೆಲ್ಲ.
ಎಲ್ಲ ಕಮ್ಮಿ.
ನಾನು ನಾನೇನು ಗಿದೀಟಿಗೆ ಕಟ್ಟಿಗೆ ಹಿಡ್ಕೊಂತೀನಯ್ಯ.
ಹಾಂ, ಬೇಸ ಸರ್.
ಹಾಂ,
ಹಾಂ, ಬಂದಾಗ ಇದೋಟು ಇಲ್ಲಿ ಬದುಕು ಮಾಡಿ
ಹಾಂ,
ಹ್ಞೂ,
ಏನನ್ನ ಹತ್ತು ಇಪ್ಪತ್ತು ಕೊಟ್ಟರೆ ತಗೊಂತೀನಿ, ಹೋಗ್ತೀನಿ ಅಷ್ಟೇ.
ಆಯಮ್ಮ ಸ್ವಂತ ರೊಕ್ಕ ಕೊಟ್ಟು ತಗೊಂಬಿಟ್ಟು ಸರ್, ಅದು ಸ್ವಂತ ಸರ್
ಹ್ಞೂ ಹ್ಞೂ
ನೋಡಿ ಸ್ನೇಹಿತರೆ, ಅದ್ಭುತವಾಗಿರ್ತಕ್ಕಂಥ ನಮ್ಮ ಒಂದು ಕೇರಾಮೃತ್ ಎಂತೆಂಥ ಒಂದು ರಿಸಲ್ಟ್ ಬರ್ತಾದೆ ಅಂತಂದ್ರೆ, ಇವತ್ತು ಎಪ್ಪತ್ತೆಂಬತ್ತು ವರ್ಷ ಇರ್ತಕ್ಕಂಥ ಅಜ್ಜಿಗೆ ಇವತ್ತು ಮೊಣಕಾಲು ನೋವು, ಪೇನ್ ಎಲ್ಲ ಕಮ್ಮಿ ಆಗಿದೆ.
ಕೊಟ್ಟಿವಿ ಸರ್.
B P, sugar, thyroid, asthma ಭಾಳಷ್ಟು ಜನ ಆ ಅಜ್ಜಿ ಬೇರೆ ಬೇರೆಯವರಿಗೆಲ್ಲ ಹೇಳಿದ್ದಾರೆ, ತಗೊಂಡಿದ್ದಾರೆ, ಅವ್ರೂ ಚೆನ್ನಾಗಿ ಆಗ್ತಾ ಇದ್ದಾರೆ.
ಹ್ಞೂ ಏನು ಹ್ಞೂ
ಪ್ರತಿಯೊಬ್ಬರು ಈ ಒಂದು ಅಮೃತವನ್ನು ಬಳಸಿ ನಿಮ್ಮ ಒಂದು ಆರೋಗ್ಯದ ಗಮನ ಕೊಡಿ. Thank you very much sir. Thank you.
ಹ್ಞೂ.